ಕಳೆದ ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ವಿವಿಧ ಅಕಾಡೆಮಿಗಳ ಆಡಳಿತ ಮಂಡಳಿ ನೇಮಕಕ್ಕೆ ಸರ್ಕಾರ ಹಸಿರು ನಿಶಾನೆ ತೋರಿದ ಬೆನ್ನಲ್ಲೇ ಕೊಡವ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಅಕಾಡೆಮಿ ಅಧ್ಯಕ್ಷ ಸ್ಥಾನವನ್ನು ಪತ್ರಕರ್ತ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಶನಿವಾರ ವಹಿಸಿಕೊಂಡಿದ್ದಾರೆ. ಅಕಾಡೆಮಿ ರಿಜಿಸ್ಟ್ರಾರ್ ಎಸ್ ಗಿರೀಶ್ ಅವರು ಮಹೇಶ್ ನಾಚಯ್ಯ ಅವರಿಗೆ ಅಧಿಕಾರ ಹಸ್ತಾಂತರಿಸಿದರು. ಇದಕ್ಕೂ ಮುನ್ನ ಕೊಡವ ಸಂಪ್ರದಾಯದಂತೆ ದುಡಿಕೊಟ್ಟು ಪಾಟ್ ಸಹಿತವಾಗಿ ಮಹೇಶ್ ನಾಚಯ್ಯ ಅವರನ್ನು ಸಭಾಂಗಣಕ್ಕೆ ಕರೆತರಲಾಯಿತು. ಬಳಿಕ ನೆಲ್ಲಕ್ಕಿ ನಡುಬಾಡೆಯಲ್ಲಿ ಪ್ರಾರ್ಥನೆ ಸಲ್ಲಿಸಲಾಯಿತು. ನೂತನ ಅಧ್ಯಕ್ಷರಿಗೆ ಹಲವರು ಅಭಿನಂದನೆ ಸಲ್ಲಿಸಿ ಶುಭ ಕೋರಿದರು. ಅಧಿಕಾರ ಹಸ್ತಾಂತರಿಸಿ ಮಾತನಾಡಿದ ರಿಜಿಸ್ಟ್ರಾರ್ ಗಿರೀಶ್, ಕಳೆದ ಮಾರ್ಚ್ ಹದಿನೈದರಂದೇ ಸರ್ಕಾರವು ಅಕಾಡೆಮಿಗಳ ನೇಮಕಾತಿಗೆ ಆದೇಶ ಹೊರಡಿಸಿದ್ದರೂ ನೀತಿ ಸಂಹಿತೆಯಿಂದಾಗಿ ತಡವಾಗಿ ಅಧಿಕಾರ ಹಸ್ತಾಂತರಿಸಲಾಗಿದೆ ಎಂದರು. ಮಹೇಶ್ ಸಾರಥ್ಯದಲ್ಲಿ ಕೊಡವ ಸಾಹಿತ್ಯ ಸಂಸ್ಕೃತಿ ಇನ್ನಷ್ಟು ಎತ್ತರಕ್ಕೇರಲಿ ಎಂದು ಅವರು ಆಶಿಸಿದರು.
ಸಾಹಿತ್ಯ ಅಕಾಡೆಮಿಕ್ ಪುದಿಯೊರ ಅಧ್ಯಕ್ಷರಾಯ್ತು ಸರ್ಕಾರದಿಂಜ ಆದೇಶ ಆನಟ ಪೋಲೆ ನಂಗೆ ಗೊತ್ತುಳನಕ್ಕೆ ಮಾರ್ಚ್ ಪದಿನಂಜಂಗೆ ಈ ಹೊರ ಸರ್ಕಾರದ ಆದೇಶ ಹೊರಬುದಿತ್ತು. ಬರ ಬರ ಇಲೆಕ್ಷನ್ಸ್ ನನ್ನ ಮೂತರ ಇಲೆಕ್ಷನ್ ಇಂಜನ ಕೊಂಡು ನೀತಿ ಸಂಹಿತೆ ಸರ್ಕಾರದವರು ನೀತಿ ಇಂಜನ ಕೊಂಡು ಅದನ್ನ ಅಂದನೆ ಪೋಸ್ಟ್ಪೋನ್ ಮಾಡಿಂಡು ಇಂದಿತರ ದಿವಸ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿರ ಪುದಿಯ ಅಧ್ಯಕ್ಷನಾಯ್ತು ವಿರಾಜಪೇಟೆ ತಾಲೂಕು ಚೆಂಬೆಬೆಳ್ಳೂರು ಕಡಂಗನ ಅಜ್ಜಿನಕಂಡ ಮಹೇಶ್ ನಾಚಯ್ಯ. ಬಹುಶಃ ನಿಮ್ಗೆ ಎಲ್ಲರಿಗೂ ಗೊತ್ತುಂಡು, ಪೂಮಾಲೆ ವಾರಪತ್ರಿಕೆರ ಸಂಪಾದಕನು ಹಾಕು, ಕೊಡವ ಸಾಹಿತ್ಯ ಕ್ಷೇತ್ರಕ್ಕೆ ಸುಮಾರು ಕಾಲ ತೊಟ್ಟು ನೈಚಂಡೊಳಗೆ ಹಾಕು. ಹಂಗ ಇಂದಿಂಜ ಅಧಿಕೃತವಾಯ್ತು ಸರ್ಕಾರದ ಆದೇಶದ ಮೇಲೆ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿರ ಅಧ್ಯಕ್ಷನಾಯ್ತು ಕಾರ್ಬಾರ್ ಮಾಡಿಕೊಂಡು ಎಂತ ಉಂಡು. ಇನ್ನೆಚ್ಚಕ್ಕೂ ಎಲಂಗಡು ಕೊಡವ ಕೊಡವಡ ನಲ್ಲರಿಕೆ ನಲ್ಲ ಪೆದ ಐಂಗಡ ಪೆದೋ ದೇಶ ಅಂತಾರಾಜ್ಯ ಅಂತಾರಾಷ್ಟ್ರ ಮಟ್ಟಕ್ಕೆ ಎತ್ತಿತ್ತು. ಇನ್ನೆಚ್ಚಕ್ಕೂ ನಲ್ಲ ನಲ್ಲ ಕಾರ್ಬಾರ ಎಂಗಡ ಅವರು ಕಾಲಾವಧಿಲ ಆಕಡು ಹಿಂಗಿಂಜ ಮುಪ್ಪಡೆ ಇಂಜಂತ ಸುಮಾರು ಅಧ್ಯಕ್ಷ ನಂಗಡ ಕೂಡ ಉಂಡು. ನಲ್ಲ ನಲ್ಲ ಕಾರ್ಬಾರ್ ಮಾಡಿತ್ತು ನಿಂಗಳು ಬಟ್ಟೆ ಕಾಟಿ ತಂತುಳಿರ.
ಅವಶ್ಯಕತೆ ಬುದ್ಧಕ ನಂಗಡ ಪುದಿಯ ಅಧ್ಯಕ್ಷ ಎಂಗಡ ಎಲ್ಲಡ ಮಾರ್ಗದರ್ಶನ ನಡ್ತಂಡು ಮಿಂಜಕಪ್ಪ ಅಂತ ನಲ್ಲ ಕಾರ್ಬಾರ್ಕ್ ಮೋಡಿಟ್ಟಿತ್ತು ನಲ್ಲ ಪೆದನ ನಿಂಗಡ ಎಲ್ಲಡ ಪರವಾಯ್ತು. ಕೊಡಗರ ಕುಲದೇವಿ ಕಾವೇರಮ್ಮೆ ಇಗ್ಗು ತಪ್ಪನ ಬೋಡಿಂಡು ಐಕ್ ನಲ್ಲದಾಡ್ದು ನಾನು ಬೋಡಿವಿ.
ನೂತನ ಅಧ್ಯಕ್ಷ ಮಹೇಶ್ ನಾಚಯ್ಯ ಮಾತನಾಡಿ, ತಮಗೆ ಅಧ್ಯಕ್ಷ ಸ್ಥಾನ ಅನಿರೀಕ್ಷಿತವಾಗಿ ಒಲಿದು ಬಂದಿದ್ದು, ಸಿಕ್ಕ ಸ್ಥಾನಮಾನವನ್ನು ಪ್ರಾಮಾಣಿಕವಾಗಿ ನಿಭಾಯಿಸಿ ಕೊಡವ ಆಚಾರ ವಿಚಾರಗಳನ್ನು ವಿಶ್ವಮಟ್ಟಕ್ಕೆ ಕೊಂಡೊಯ್ಯಲು ಶ್ರಮಿಸುವುದಾಗಿ ಹೇಳಿದರು. ಯಾವುದೇ ಭಿನ್ನಭೇದವಿಲ್ಲದೆ ಎಲ್ಲರ ಸಹಕಾರ ಪಡೆದು ಕಾರ್ಯಾಚರಿಸುವುದಾಗಿ ಹೇಳಿದ ಅವರು, ಇಷ್ಟರಲ್ಲೇ ಅಕಾಡೆಮಿಗೆ ಸದಸ್ಯರ ನೇಮಕಾತಿಯೂ ನಡೆಯುವ ನಿರೀಕ್ಷೆ ಇದೆ ಎಂದರು.
ಕರ್ನಾಟಕ ಸರ್ಕಾರ ಅಧಿಕೃತ ಆಯಿತು ನಾಡ ஒரு ನೇಮಕಾತಿನ ಈ ಸಂಸ್ಥೆರ ಅಧ್ಯಕ್ಷನಾಯ್ತು ಮಾಡಿತುಂಡು. ಈ ஒரு ಶುಭ ಸಂದರ್ಭತ್ತು ನಿಂಗೆಲ್ಲ ಅಭಿಮಾನಿತ ಬಂತುಳಿರ ನಿಂಗೆಲ್ಲ ನಾನು ತಕ್ಕರ ಬಯಂದಾಯಿ. ಬದುಕಲು ಸರ್ಕಾರಿ ಸೇವೆ ಅನ್ನುವಂಥದ್ದು ಎಲ್ಲಕ್ಕೂ ಕುಟ್ಟಲೆ ಆ ಯೋಗ ನಾಕಿಂತಲೆ ನಾಡ ಅಣ್ಣಂಗಿಂಜತ್ತು ನಾಡ ಅಕ್ಕಂಗಿಂಜತ್ತು ನಾಕಿಟ್ಲೆ ಅದು ನಂಗಡ ಸಂಸಾರತ್ಲು. ಆ ஒரு ಸಂದರ್ಭತ್ಲು ನಾಕು ಇಂದು ಅನಿರೀಕ್ಷಿತವಾಯ್ತು. ನಾನು ನಂಗಡ ಜನಾಂಗ ಇಕ್ಕು, ನಂಗಡ ನಾಡಿಕ್ಕು, ನಂಗಡ ದೇಶ ಇಕ್ಕು, ನಂಗಡ ಪಾಜ ಇಕ್ಕು, ಸಂಸ್ಕೃತಿ ಇಕ್ಕು ಇದಂಗು ಮಾಡ್ಕೊಂಡು ಬಂದಂಥ ஒரு ಸೇವೆக்கு ಅದನ್ನು ಕಂಡುಬಿಡಿಸಿತ್ತು, ಅದನ್ನು ಗೊತ್ತು ಮಾಡಿತ್ತು ಸರ್ಕಾರ ನಾಲ್ಕು ಇಂದು ஒரு ಬಲ್ಲೆ ಸ್ಥಾನ ತಂದಿತ್ತು. ಅದೆಲ್ಲ ನಿಂಗಡ ಆಶೀರ್ವಾದತ್ತು ಅಲ್ಲತ್ತೆ ಬೊರೆ ದಾಡೋದು ಅಲ್ಲ, ಅದು ನಿಂಗಡ ಆಶೀರ್ವಾದ ಇಗ್ಗು ತಪ್ಪುವ ಕಾವೇರಮ್ಮೆ ನಾಡ ಅಪ್ಪವು ಪಿಂಜ ಗುರು ಕಾರಣಂಗಡ ಆಶೀರ್ವಾದ ಆಯ್ತುಂಡು. ಈ ஒரு ಸಂದರ್ಭತ್ಲು ನಾನು ಈ ஒரு ನೆಲೆಲು ನಿಂದಿತ್ತು ஒரு ತಕ್ಕ ತಪ್ಪ ಎಂತ ಹೇಳಿ ಎಂತಂಗ ಆಯ್ತು ನಾಲ್ಕು ಇವರು ಸ್ಥಾನ ತಂತು ಆ ಸ್ಥಾನತ್ರ ಗೌರವತ್ನ ಹಡ್ತಿದ್ದು ಕೊಡಿಲ್ಬೇಕು ಅಂತದು. ಆ ಪೋಲೆ ನಂಗಡ ಕೊಡವ ಸಾಹಿತ್ಯ ಅಕಾಡೆಮಿರ ಪೆದತ್ನ ಲೋಕಕ್ಕೆ ಸಾರುವಂಥದ್ದು. ಇಲ್ಲಿ ಜಾತಿ ಅನ್ನುವಂಥದ್ದು ಇಲ್ಲ, ಇಲ್ಲಿ ಉಳ್ಳು ನಂಗಕ್ಕೆ ಸಂಸ್ಕೃತಿ ನೀತಿ ನಿಯತ್ತು ಇಂಥದ್ದು ಮಾತ್ರ. ಅಂದ್ರೆ ನಿಪ್ಪಕ ನಂಗಡ ಏದೆಲ್ಲ ಜಾತಿ ಜನಾಂಗ ಈ ನಂಗಡ ಸಂಸ್ಕೃತಿರ ಅವರು ನೆಲೆಗಟ್ಟಲು ಅಡಗಿತ್ತು ಐಗಳೆಲ್ಲ ನಾನು ಹೊರಗೊಂಡ ಮಕ್ಕಳ ಪೋಲೆ ಮಿಂಜಕ್ಕೆ ನಿಂದಿತ್ತು. ಐಗಳೆಲ್ಲ ಒರೇ ತರತ್ಲು ಒರೇ ಭಾವನೆಲು ಈ ನಾಡ್ರ ನಲ್ಲಾಮೆಕು ಇನ್ನುಳ್ಳ ಎಲ್ಲ ಇಲ್ಲಿ ಬೋರೆ ಬೋರೆ ಸಂಘ ಸಂಸ್ಥೆಗೂ ಬೋರೆ ಬೋರೆ ಅಕಾಡೆಮಿ ಉಂಡು, ನಂಗಡ ಎಲ್ಲ ನಾಡ ಪತ್ರಿಕೋದ್ಯಮಿಯ ನಾಡ ಮಿತ್ರಂಗ ಎಲ್ಲರೂ ಉಂಡು. ಇಂಗಳೆಲ್ಲ ನಾನು ಪ್ರೀತಿಲು ಎಲ್ಲರೂ ನಂಗೆಲ್ಲ ಒಂದಾಯ್ತು ನಡ್ಕನ ಅಣ್ಣಂತವ್ರು ಭಾವನೆಲು ನಡ್ತೇಂಡು ಪೋಪಂತವರು ಇರಾದೆ ನಾಡದು. ಅದಕ್ಕೆಲ್ಲ ನಿಂಗಳು ನಾಲ್ಕು ಸಹಕಾರ ತರೋಂಡು. ನಂಗಣಿಸಂಗೆ ಇಂಥವ್ರು ಜವಾಬ್ದಾರಿಲಿ ಪಕ್ಕ ಪಕ್ಕ ನಂಗಡದು ನಡ್ಪಂತ ஒரு ಸಂದರ್ಭತ್ಲು ಮುಟ್ಟು ಪಡುವಂಥದ್ದು ಆಯಿ ಪೋಪ. ಅದನ್ನೆಲ್ಲ ನಿಂಗೆ ತಟ್ಟಿ ನೀಕಿತ್ತು ನಿಂಗೆಲ್ಲ ಮಿಂಜಕ್ ನಿಂದಿತ್ತು ನಾಲ್ಕು ಸಹಕಾರ ತಕ್ಕೊಂಡ ಮೂಲಕ ನಂಗೆಲ್ಲ ನಂಗಡ ಕೊಡವಾಮೆ ಎಂತ ಉಂಡು ಆ ಸಾಹಿತ್ಯ ಸಂಸ್ಕೃತಿ ನೋರು ನೆಲೆ ಕಲೆ ನೆಲೆ ಎಂತ ಉಂಡು ಇದನ್ನೆಲ್ಲ ನಂಗೆ ಮಿಂಜಕ್ ಎಡ್ತಂಡು ಪೋಕನ ಲೋಕಕ್ಕೆ ಸಾರನ ಅಣ್ಣಂಡು ಮಿಂಜಕ್ ನಿಂಗಳೆಲ್ಲ ಕೂಟೇಂಡು ನಂಗಡ ಸದಸ್ಯಂಗಡ ನೇಮಕಾತಿ ಹಿಂದೆ ಹಾಕು ಅಂದ್ರೆ ನಾಲ್ಕು ஒரு ಅರಿವಿಕೆ ಬಂದಿತ್ತು. ಇಂದ ಆಚಿಂದು ಕಂಡ ತೆಂಗಿ ಇನಿ ಪುನಃ ನಂಗೆ ಎಲ್ಲ ಸಮಿತಿ ಸದಸ್ಯಂಗಡ ஒரு ಸಭೆನ ಕಾಕಿತ್ತು ಮಿಂಜಕ್ ஒரு ಕಾಲತ್ರ ಯೋಜನೆ ಇಟ್ಟಂಡು ಎಂತ ಮಾಡುಂಡು ಏ ಥರ ಉಂಡು ಕಂಜ ಅಧ್ಯಕ್ಷಂಗ ಮಾಡನಂತ ಕಾರ್ಬಾರ್ ಎಂಥದೆಲ್ಲ ಮಾಡಿತ್ತು, ಅದನ್ನೆಲ್ಲ ಎಲ್ಲೆಲ್ಲಿ ನಿಂದು ಪೋಯ್ತು ಅದನ್ನು ಮಿಂಜ ಕಡ್ತಂಡು ಪೋಪಂತದ್ದು ಪುಸ್ತಕ ಬಿಡುಗಡೆ ಬರೇ ತರಾವರಿ ಕಾರ್ಯಕ್ರಮ ಉಳ್ಳಂಥ ಒಂದು ಸಂಸ್ಥೆ ಇದು. ಇವರು ನೆಲೆಗಟ್ಟಲು.
ಕೊಡವರ ಬಾಳೋಪಾಟ್ನಲ್ಲಿನ ಸಾಹಿತ್ಯಕ್ಕೆ ಕಾಲಕಾಲಕ್ಕೆ ಹೊಸತನ್ನು ಸೇರ್ಪಡೆ ಮಾಡಬೇಕಾದ ಅಗತ್ಯತೆ ಬಗ್ಗೆ ಸಾಹಿತಿ ಬಾಚರಣಿಯಂಡ ಅಪ್ಪಣ್ಣ ಸಲಹೆ ನೀಡಿದರು. ಈಗಿರುವ ಬಾಳೋಪಾಟ್ ಹಿಂದಿನ ತಲೆಮಾರಿನ ಸಾಧನೆಯನ್ನಷ್ಟೇ ಬಿಂಬಿಸುತ್ತಿದ್ದು, ನಂತರದ ಮಹನೀಯರ ಸಾಧನೆಯ ಬಗ್ಗೆಯೂ ಸಾಹಿತ್ಯ ರಚನೆಯಾಗಬೇಕಿದೆ. ಈ ಬಗ್ಗೆ ಆಸಕ್ತರು ಮುತುವರ್ಜಿ ವಹಿಸಬೇಕೆಂದು ಅವರು ಹೇಳಿದರು.
ಪಟ್ಟೋಲೆ ಪಳಮೆ ತೋಳಿ ಕೈಯಂದಿರಪ್ಪ ಎಂಡ ಪಾಟುಂಡು, ಕಲ್ಯಾಟಂಡ ಪೊನ್ನಪ್ಪಂಡ ಪಾಟುಂಡು, ಒಳದೇವರಪ್ಪ ಎಂಡ ಪಾಟುಂಡು, ಕನ್ಯಡ ಕಾಮ ಎಂಡ ಪಾಟುಂಡು, ಎಲ್ಲ ಕೇಳಿಪಟ್ಟ ಎಂಡ ಪಾಟು ಆ ಕಾಲತ್ರ ಇತಿಹಾಸದಿಂಜ ಉಂಡು. ಅಲ್ಲಿ ಇಬ್ಬರಕ್ಕೆ ಅಂತ ಮಹಾತ್ಮಂಗ ಗಟ್ಟಿಗಂಗ ಪುಟ್ಟಿದಿಲ್ಲ. ಅಪ್ಪಚ್ಚ ಕವಿನಂತ ಅಪ್ಪಚ್ಚ ಕವಿರ ಏದೋ ஒரு ಬಾಳೋ ಪಾಟು ಸೃಷ್ಟಿ ಆಯ್ತಿಲ್ಲ. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಜನರಲ್ ತಿಮ್ಮಯ್ಯನಂತ ಎಂಡ ವಿಷಯದಲ್ಲಿ ஒரு ಬಾಳೋ ಪಾಟು ಸೃಷ್ಟಿ ಆಯ್ತಿಲ್ಲ. ಎನ್ನಂಗ ಆಯ್ತಿಲ್ಲ. ನಾನು ஒரு ಪ್ರಯತ್ನ ಮಾಡ್ನಾಕ ஒரு ಇದೆಲ್ಲ ಕೊಡ್ತು ಅಂತ ஒரு ಬಾಳೋ ಪಾಟು ಪೈಪೋಟಿ ಬೇಪಕ್ಕೆ ಕೊಡ್ತು. ಆ ಪೈಪೋಟಿಲಿ ಎಂದನೆ ಪಾಟು ಕಟ್ಟೊಂಡು ಅನ್ನುವನ ಐಚೇಟ್ರ ಮುತ್ತಣ ಧರಣಿ ಮಂಡಲ ಮಧ್ಯದೊಳಗೆ ಅನ್ನುವರು ಗೋವಿನ ಹಾಡು ಅನ್ನುವರು ಪದ್ಯತನ ಕೊಡತಕ್ಕ ಬಾಳ ಪಾಟ್ಲು ಬೇರ್ತು ಚಾಯ್ಲು ಎಳ್ದನ್ನದು ಉಂಟು. ಈಗ ಓದಿ ಎಲ್ಲ ಓದಿ ತುಳಿರ ಬಾಳ ಪಾಟ್ ರೂಪದಲ್ಲಿ ಭಾರಿ ಚಾಯ್ತು ಉಂಟು ಬಂದಿತ್ತದು. ಅದನ್ನ ಜೆರಾಕ್ಸ್ ಮಾಡ್ರು ಒಂಜಿ ದಾರೆಲ್ಲ ಭಾಗವಹಿಸುವ ಹಿಂಗಕ್ಕೆಲ್ಲ ಹಚ್ಚಿ ಕೊಡ್ತದೆ. ಅವು ಆ ಸುರುನ ಆನ ಆ ನಾನು ಹಚ್ಚಿ ಕೊಡ್ತಂತ ಮಾರ್ಗದರ್ಶನ ದಾರು ಹೊಡ್ತಂಡ್ಲೆ ನಂಗಡ ಪಂಡ್ಯತ್ತ ಬಾಳೋ ಪಾಟು ಬಾಳೋ ಬಾಳೋ ನಂಗಡ ಲಿಂಜಿ ಸು ದೇವ ಬಾಳೋ ಮಹಾದೇವ ಪಟ್ಟೋ ಬಾಳೋ ಸೂರ್ಯ ಇದೇ ಪಾಡಿ ಅದು ಅದನ್ನೇ ಅಲ್ಲತ್ತೆ. ಅಲ್ಲಿ ಅವ್ರ ದಣ ಮುಂದೆ ಜಾಗದಲ್ಲಿ ಮಾತ್ರ ಕಾರ್ಯಪಂಡ ಮುತ್ತಣ್ಣ ಎಂಗಡ ತಿಮ್ಮೆಂಡ ಪೆದ ಬಾತು ಮಡಿಕೇರಿಲಿ ಪುಟ್ಟಿ ಚಚ್ಚಿಕೆಲ್ಲತ್ತೆ. ಸಾಧನರ ವಿಷಯದಲ್ಲಿ ಒಂದು ಒಳ್ದಿಲ್ಲ ಪ್ರಯೋಜನ ಆಯಿಲ್ಲ. ಎನ್ನ ನಂಗಡ ಇವೆಲ್ಲ ಈ ಚಾಮೇರ ದಿನೇಶ್ ಇವೆಲ್ಲ ಉಂಡಲ್ಲ ಅಬರಿಕಾರ ಪಿಂಜ ಈ ಬೆಪ್ಪುನಾಡುಕಾರ ಎಲ್ಲ ಭಾರಿ ಭಾರಿ ಪಾಟ್ಕಾರ ಪಾಠ ರಚನೆ ಮಾಡೋಕೆ ನಂಗೆ ಪಡಿಸಿಲ್ಲ. ಆ ವಿಷಯದಲ್ಲಿ ನಂಗಡ ಮಹೇಶ್ ಪುದಿಯ ಅಧ್ಯಕ್ಷ ಚೆನ್ನ ಶ್ರಮ ಎಡ್ತಂಡು ಪುದಿಯ ಪುದಿಯ ಇಕ್ಕ ಪಾಟ್ ಕಟ್ಟೋಕಿಲ್ಲಿಯ ಅಪ್ಪಚ್ಚ ಕವಿ ಉಂಡು. ಅಡ್ಕಿರಂಡು ಚಿನ್ನಪ್ಪಣ್ಣ ಮೇಲೆ ಚಿನ್ನಪ್ಪ ಬೇರೆ ಎಲ್ಲಾಡ ಚಿನ್ನಪ್ಪಣ್ಣ మీద ದಾರು ಬಾಳ ಪಾಟ್ ಎಳ್ದಿತ್ತಿಲ್ಲ, ಜನಗಳು ತಿಮ್ಮೇಂಡ ವಿಷಯത്തിൽ ಎಳ್ದಿತ್ತಿಲ್ಲ, ಕಾರ್ಯಪಂಡ ವಿಷಯത്തിൽ ಎಳ್ದಿತ್ತಿಲ್ಲ.
ಸಮಾರಂಭದಲ್ಲಿ ಸಾಹಿತ್ಯ ಅಕಾಡೆಮಿ ಮಾಜಿ ಅಧ್ಯಕ್ಷರಾದ ಅಮ್ಮಾಟಂಡ ಪಾರ್ವತಿಯಪ್ಪಯ್ಯ, ಬಿದ್ದಾಟಂಡ ತಮ್ಮಯ್ಯ, ಕೊಡಗು ಜನಪದ ಪರಿಷತ್ ಅಧ್ಯಕ್ಷ ಬಿಜಿ ಅನಂತಶಯನ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಕಾಂತಿ ಸತೀಶ್, ಸರ್ವೋದಯ ಸಮಿತಿಯ ಅಂಬೇಕಲ್ ಕುಶಾಲಪ್ಪ ಮತ್ತಿತರರು ಹಾಜರಿದ್ದರು.